Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇವಾಗ ಕರೆಕ್ಟಾಗಿ ಟೈಮು 6:30 ಈವ್ನಿಂಗ್, ಅಂದರೆ ಸಂಜೆ ಟೈಮಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿನ ಆದಮೇಲೆ ಸಂಜೆ ಟೈಮಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿರೋದಂದರೆ ಮಾಡಿದ್ದೀನಿ, ಬಟ್ ಏನಂದರೆ ಮಾತಾಡ್ದೇನೆ ಹಾಗೇನೆ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೆ. ಬಟ್ ಇವಾಗ ವ್ಲಾಗ್ಸ್ನ ಮಾತಾಡಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಕೆಲವೊಬ್ಬರಿಗೆ ಒಂದೊಂದಷ್ಟು ಡೌಟ್ಸ್ ಇದ್ವು, ಅದೆಲ್ಲ ಕ್ಲಿಯರ್ ಮಾಡೋಣ ಅಂತ ಅಂದ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ? ಫಸ್ಟು ಕಾಮೆಂಟ್ಸಿಗೆಲ್ಲ ರಿಪ್ಲೈ ಮಾಡಿಬಿಡ್ತೀನಿ. ತುಂಬ ದಿನದಿಂದ ಒಬ್ಬರು ಸಿಸ್ಟರು ಕಾಮೆಂಟ್ ಮಾಡ್ತಾಯಿದ್ರು, ಅವರಿಗೋಸ್ಕರ ಈ ಆನ್ಸರು, ಆಯಿತಾ? ಫಸ್ಟ್ ಕಾಮೆಂಟ್ಸಿಗೆ ನಾನು ರಿಪ್ಲೈ ಮಾಡಿಬಿಡ್ತೀನಿ, ಯಾಕಂದರೆ ಲೈವಲ್ಲೂ ಕೂಡ ಅವರು ಕಾಮೆಂಟ್ ಮಾಡಿದರು, ಮತ್ತು ಪರ್ಸ್ನಲ್ ಆಗು ಕೂಡ ಕಾಮೆಂಟ್ ಮಾಡಿದ್ದಾರೆ, ಮತ್ತು ವ್ಲಾಗ್ಸಲ್ಲೂ ಕೂಡ ಕಾಮೆಂಟ್ಸ್ನ ಮಾಡಿದ್ದಾರೆ. ಹಾಗಾಗಿ ಈ ಕಾಮೆಂಟ್ಸಿಗೆ ರಿಪ್ಲೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ತುಂಬ ಜನಕ್ಕೆ ಈ ಕಾಮೆಂಟು ಇದಕ್ಕೆ ಆನ್ಸರ್ ಮಾಡೋದ್ರಿಂದ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ ಆದರೆ ಓಕೆ, ಅಕಸ್ಮಾತ್ ಈ ಟಿಪ್ಸ್ ನಿಮ್ಗೆ ಗೊತ್ತಿದ್ರು ಓಕೆ, ಗೊತ್ತಿಲ್ಲದೆ ಇದ್ದರೆ ಯೂಸ್ ಆಗಲಿ ಅಂತ ಹೇಳಿ ಕೇಳ್ಕೊತೀನಿ, ಆಯಿತಾ? ಮತ್ತು ಏನಂತಂದು ಫಸ್ಟ್ ಕಾಮೆಂಟ್ ಹೇಳ್ಬಿಡ್ತೀನಿ. ಏನಂದರೆ, ಏನಮ್ಮ ಒಂದು 5 ನಿಮಿಷ ಹೋಗಿ ಕುತ್ಕೋಬೇಕು, ತೋರ್ಸು ನಿನ್ನ ಫೇಸ್ ತೋರಿಸ್ಬಿಡು, ಆಯಿತಾ? ಸರಿ, ಈಗ ಹೋಗಿ ಕುತ್ಕೋ, ನಾನು ಆಮೇಲೆ ಕರಿತೀನಿ ನಿನ್ನ, ಆಯಿತಾ? ಸರಿ ಹೋಗು. ಫಸ್ಟ್ ಏನಂತ ಅಂದರೆ ಕಾಮೆಂಟ್ಸು, ಮನೆ ಅಭಿವೃದ್ಧಿಗೆ ಏನು ಮಾಡಬೇಕು, ಮನೆಯಲ್ಲಿ ಹಣಕಾಸು ಕೈಯಲ್ಲಿ ನಿಂತ್ಕೋಬೇಕಂದ್ರೆ ಏನು ಮಾಡಬೇಕು ಅಂತ ಹೇಳಿ ಕಾಮೆಂಟ್ ಹಾಕಿದ್ರು. ಮತ್ತು ಒಟ್ಟು ಮನೇಲಿ ಹೇಗೆ ಇದ್ದರೆ ನಾವು ಮನೆ ಅಭಿವೃದ್ಧಿ ಆಗುತ್ತೆ, ಮತ್ತು ಅಮೌಂಟ್ ಕೈಯಲ್ಲಿ ನಿಂದಿರುತ್ತೆ, ಏನು ಮಾಡಿದ್ರು ಕೂಡ ಕೈಯಲ್ಲಿ ನಿಂದಿರ್ತಾ ಇಲ್ಲ ದುಡ್ಡು ಅಂತ ಹೇಳ್ತಾ ಇದ್ರು. ಹಾಗಾಗಿ ನನಗೆ ಗೊತ್ತಿರೋಂಥ ಕೆಲವೊಂದಷ್ಟು ಟಿಪ್ಸ್ನ ನಾನು ಹೇಳ್ತೀನಿ. ಫಸ್ಟ್ ಟಿಪ್ ಬಂದ್ಬಿಟ್ಟು, ನೀವು ಮನೆಯಲ್ಲಿ ದುಡ್ಡು ನಿಲ್ತಾ ಇಲ್ಲ ಅಂದರೆ ಅದು ಎಲ್ಲಿ ವೇಸ್ಟೇಜ್ ಆಗ್ತಾ ಇದೆ ಅನ್ನೋದನ್ನ ಮೇನ್ ನಾವು ನೋಡ್ಕೋಬೇಕಾಗಿರೋದು. ಸೈಂಟಿಫಿಕ್ ಆಗಿ ಹೇಳ್ಬೇಕಂದ್ರೆ, ಯಾಕಂದರೆ ತುಂಬ ಖರ್ಚು ಮಾಡ್ತಾ ಇರ್ತೀವಿ, ಅವಾಗ ನಾವು ಅದನ್ನು ಅಬ್ಸರ್ವ್ ಮಾಡಲ್ಲ. ಚಿಕ್ಕ ಚಿಕ್ಕ ಖರ್ಚಾದರೂ ಕೂಡ ತುಂಬ ಖರ್ಚು ಅಂತ ಅನ್ಸುತ್ತೆ. ಹಾಗಾಗಿ ನೀವು ಮಾಡುವಂತ ಒಂದು ಡೇಟ್ ಅಂತ ಫಿಕ್ಸ್ ಮಾಡ್ಕೊಳ್ಳಿ. ಆ ಡೇಟಿಂದ ನೆಕ್ಸ್ಟ್ ಮಂತ್ವರೆಗೂ, ಸೊ ನೀವು ಸಣ್ಣ ಪುಟ್ಟ ಖರ್ಚು ಮಾಡಿದ್ರೆ ಒಂದು 5 ರೂಪಾಯಿ ಖರ್ಚು ಮಾಡಿದ್ರು ಅದನ್ನ ನೀವು ಬರಿತಾ ಹೋಗಿ. ನಿಮಗೆ ಟೋಟಲ್ ಆಗಿ ಎಷ್ಟು ಖರ್ಚಾಗುತ್ತೆ ಮಂತ್ಲಿ, ಚಿಕ್ಕ ಚಿಕ್ಕ ಖರ್ಚಾದ್ರೂ ವೇಸ್ಟೇಜ್ ಖರ್ಚಾದ್ರೂ ಎಷ್ಟಾಗುತ್ತೆ, ಯಾವುದೇ ಒಂದು ಕಡ್ಡಿಪಟ್ಟಣ ತಗೊಂಡ್ರು ಕೂಡ ಅದ್ರದ್ದು ಹೆಸರು ಬರೆದ್ಬಿಟ್ಟು ಅದನ್ನು ಡೀಟೇಲ್ ಆಗಿ ಬರಿತಾ ಹೋಗಿ. ಅದಕ್ಕೆಲ್ಲ ಒಂದು ಮಂತ್ವರೆಗೂ ಇದೇ ರೀತಿ ಮಾಡಿದ್ಮೇಲೆ ಮಂತ್ ಎಂಡಿಂಗ್ಗೆ ಎಷ್ಟಾಗಿದೆ ಅಮೌಂಟ್ ಅನ್ನೋದನ್ನ ನೋಡ್ಕೊಳ್ಳಿ, ಆಯಿತಾ? ನೋಡಿಕೊಂಡು ಎಲ್ಲಿ ವೇಸ್ಟೇಜ್ ಖರ್ಚು ಮಾಡ್ತಿದ್ರಿ ಮೇನು, ಮತ್ತು ಎಲ್ಲಿ ಅಮೌಂಟ್ ಹೋಗ್ತಾ ಇದೆ, ಎಲ್ಲಿ ಸೇವಿಂಗ್ಸ್ ಆಗ್ತಾ ಇದೆ, ಅಥವಾ ಏನಾದರೂ EMI ಕಟ್ತಾ ಇದ್ದೀರಾ, ಅಥವಾ ಮನೆ ಬಾಡಿಗೆ ಕಟ್ತಾ ಇದ್ದೀರಾ, ಅಥವಾ ಏನು ಅನ್ನೋದನ್ನ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಅವಾಗ ಗೊತ್ತಾದ್ಮೇಲೆ ನೀವು ಎಲ್ಲಿ ವೇಸ್ಟೇಜ್ ಖರ್ಚಾಗ್ತಾ ಇತ್ತೋ ಅದನ್ನು ನೀವು ಕಟ್ ಡೌನ್ ಮಾಡ್ಬೋದು ನನ್ನ ಪ್ರಕಾರ, ಓಕೆನಾ? ಇದು ಒಂದು. ನೆಕ್ಸ್ಟು ನಾವು ನಾರ್ಮಲ್ ಆಗಿ ಮಾಡುವಂಥ ಕೆಲವೊಂದಷ್ಟು ಮನೆಯಲ್ಲಿ ಏನಂದರೆ, ಮನೆಯಲ್ಲಿ ಒಬ್ಬೊಬ್ರ ಮನೇಲಿ ಟ್ಯಾಪ್ ಇರುತ್ತೆ, ಅಂದರೆ ನೀರಿಂದು ನಲ್ಲಿಗಳೆಲ್ಲ ಇರ್ತವು, ಅದರಲ್ಲಿ ನೀರು ಸುಮ್ಮನೆ ಸೋರಬಾರ್ದು ಅಂತ ಹೇಳ್ತಾರೆ. ಸೊ ಆ ಥರ ಸೋರೋದ್ರಿಂದ ಮನೆಯಲ್ಲಿ ಹಣಕಾಸು ನಿಂದ್ರಲ್ಲ ಅಂತ ಹೇಳ್ತಾರೆ. ಅದು ಒಂದು, ಅದನ್ನು ಆಗದೆ ಇರೋ ಥರ ನೋಡ್ಕೊಳ್ಳಿ. ಮತ್ತು ಇನ್ನೊಂದೇನೆಂದರೆ, ಮನೆಯಲ್ಲಿ ಗಂಡು ಮಕ್ಕಳು ಹೊರಗಡೆ ಇವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಅಂತ ಅಂದಾಗ ಅವ್ರು ಹೋದ ತಕ್ಷಣನೇ ಕಸ ಗುಡಿಸೋದು, ಮನೆ ಕ್ಲೀನ್ ಮಾಡೋದು, ನೆಲ ಒರೆಸೋದು ಆ ಥರ ಮಾಡಬಾರ್ದು. ಆ ಥರ ಮಾಡೋದ್ರಿಂದನೂ ಕೂಡ ಮನೇಲಿ ಅಮೌಂಟ್ ಅನ್ನೋದು ನಿಂದ್ರಲ್ಲ, ಮತ್ತು ಸುಮ್ಮನೆ ಹಣಕಾಸಿನ ಪ್ರಾಬ್ಲಮ್ಸ್ ಎಲ್ಲ ಕ್ರಿಯೇಟ್ ಆಗುತ್ತೆ. ಅದಾದಮೇಲೆ ಸಂಜೆ ಟೈಮಲ್ಲಿ ಯಾರಾದರೂ ಏನಾದರೂ ಉಪ್ಪು ಅಥವಾ ಏನಾದರೂ ಮೊಸರು, ಹಾಲು ಆ ಥರ ಏನಾದರೂ ಕೇಳ್ತಾ ಇದ್ದಾರೆ ಅಂದರೆ ಅವ್ರಿಗೆ ಕೊಡೋದಕ್ಕೆ ಹೋಗಬೇಡಿ. ಹಾಗೆ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ಟೈಮಲ್ಲಿ ಯಾರಿಗೂ ಕೂಡ ಅಮೌಂಟನ್ನು ಕೊಡಬೇಡಿ, ಆಯಿತಾ? ಸೊ ಆ ಥರ ಕೊಡೋದ್ರಿಂದನೂ ಕೂಡ ಕೈಯಲ್ಲಿ ಅಮೌಂಟ್ ನಿಂದ್ರಲ್ಲ, ಮನೇಲೂ ಕೂಡ ಲಕ್ಷ್ಮಿ ನಿಲ್ಲಲ್ಲ. ಇದು ನನಗೆ ಗೊತ್ತಿರೋವಂಥದ್ದು ಕೆಲವೊಂದಷ್ಟು. ಮತ್ತು ಮನೇಲಿ ನೆಗೆಟಿವ್ ಎನರ್ಜಿ ಏನಾದ್ರು ಇತ್ತು ಅಂದರೆ ಅದೆಲ್ಲ ಹೋಗ್ಬೇಕಂದ್ರೆ ನೆಲ ಒರೆಸ್ಬೇಕಾದ್ರೆ ಉಪ್ಪು ಹಾಕ್ಬಿಟ್ಟು ನೆಲ ಒರೆಸ್ಬೇಕು. ಆಮೇಲೆ ನಾವು ಸ್ನಾನ ಮಾಡಬೇಕಾದ್ರೂ ಸಹ ನಾವು ಕಲ್ಲುಪ್ಪಿರುತ್ತಲ್ವ, ಅದನ್ನು ನೀರೊಳಗಡೆ ಹಾಕ್ಬಿಟ್ಟು ಅದನ್ನು ಸ್ನಾನ ಮಾಡೋದ್ರಿಂದನೂ ನಮ್ಮಲ್ಲಿರುವಂಥ ನೆಗೆಟಿವಿಟಿ ಅಥವಾ ನಮ್ಗೆ ಏನಾದ್ರು ಕಣ್ಣು ದೃಷ್ಟಿ ಆಗಿದ್ರೆ ಅದು ಕ್ರಮೇಣವಾಗಿ ಕಳೀತಾ ಹೋಗುತ್ತೆ. ಒಂದು ದಿನ ಮಾಡಿದೆ, 2 ದಿನ ಮಾಡಿದೆ, ಅದನ್ನು ಬಿಟ್ಟೆ ಅಂತಂದರೆ ಅದರಲ್ಲಿ ಏನು ರಿಸಲ್ಟ್ ಸಿಗಲ್ಲ. ಕಂಟಿನ್ಯೂ ಆಗಿ ನೀವು ಒಂದು ತಿಂಗಳವರೆಗೂ ಕೂಡ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿದರೆ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ, ಆಯಿತಾ? ಅದಾದಮೇಲೆ ನಾನು ಯಾವುದೂ ಕೂಡ ಬರ್ಕೊಂಡಿಲ್ಲ, ನಾನು ಏನು ಇದು ಮಾಡ್ತೀರೋ ಅದನ್ನು ಹೇಳ್ತಾ ಇದ್ದೀನಿ. ಮತ್ತು ಶುಕ್ರವಾರದ ದಿವಸ ಮನೆಗೆ ನೀವು ಏನಂತಾರೆ ಕಸ್ಟಮರ್ಗೆ ಹೇಳ್ತೀವಲ್ಲ, ಕಸ ಹೊಡೆಯುವಂಥ ಕಸ್ಬರ್ಗೆ ಅದನ್ನು ತರಬೇಕು ಅಂತ ಹೇಳ್ತಾರೆ. ಅದರಿಂದನೂ ಕೂಡ ಒಳ್ಳೇದಾಗುತ್ತೆ. ಮತ್ತು ನೀವು ಏನಾದರೂ ಸಂಪಾದನೆ ಮಾಡ್ತಾ ಇದ್ದೀರ ಅಂದರೆ ಫಸ್ಟು ಅದನ್ನು ಸಂಪಾದನೆ ನೀವು ಖರ್ಚು ಏನು ಮಾಡಬೇಕಂದ್ರೆ ಒಂದು ಉಪ್ಪಿನ ಪ್ಯಾಕೆಟ್ನ ತೊಗೊಂಬರ್ಬೇಕಂತ ಹೇಳ್ತಾರೆ. ಸೊ ಆ ಥರ ತೊಗೊಂಬರೋದ್ರಿಂದ ಮನೇಲಿ ಲಕ್ಷ್ಮಿ ಯಾವಾಗಲೂ ಕೂಡ ಇರ್ತಾಳೆ ಅಂತ ಅದ್ರದ್ದು ಒಂದು ಇದು ಪ್ರತೀಕ ಅಂತ ಹೇಳ್ತಾರೆ. ಆಮೇಲೆ ದುಡ್ಡು ಕೂಡ ಉಳಿಯುತ್ತೆ. ಸೊ ಅದನ್ನು ಒಂದು ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ಸಂಜೆ ಟೈಮಲ್ಲಿ ಮತ್ತು ಬೆಳಗ್ಗೆ ಟೈಮಲ್ಲಿ ಮನೆ ಹೊಸ್ಲನ್ನ ಕ್ಲೀನ್ ಮಾಡಿಕೊಂಡು ಅಲ್ಲಿ ದೀಪ ಇಡೋ ಥರ ನೋಡ್ಕೊಳ್ಳಿ. ಆವಾಗ ಪಾಸಿಟಿವಿಟಿ ಇರುತ್ತೆ, ಮನೇಲಿ ಸುಖ ಶಾಂತಿ ನೆಮ್ಮದಿ ಕೂಡ ಇರುತ್ತೆ. ದುಡ್ಡು ಇಲ್ಲದೇ ಇದ್ರೂ ಪರವಾಗಿಲ್ಲ, ಸುಖ ಶಾಂತಿ ಅಂತೂ ಇದ್ದೇ ಇರುತ್ತೆ, ಅದನ್ನು ನೋಡ್ಕೊಳ್ಳಿ. ಹಾಗೆ ಹೊಸ್ಲನ್ನ ತುಳಿಯೋದಾಗಿರ್ಬೋದು ಅಥವಾ ಹೊಸ್ಲನ್ನ ಆ ಕಡೆ ಈ ಕಡೆ ಕಾಲಿಟ್ಕೊಂಡು ಮಾತಾಡೋದಾಗಿರ್ಬೋದು, ಆ ಥರ ಮಾಡಬಾರ್ದು. ಆ ಥರದಿಂದನೂ ಕೂಡ ಮನೆಗೆ ದಾರಿದ್ರ್ಯ ಬರುತ್ತೆ. ಮತ್ತು ಮೇನ್ ಡೋರ್ ಇರುತ್ತಲ್ವ, ಮೇನ್ ಡೋರು ಯಾವಾಗಲೂ ಕೂಡ ನೀಟಾಗಿರಬೇಕು. ಧೂಳ ಕೂರೋದು ಆ ಥರ ಎಲ್ಲ ಆದರೆ ಅದರಿಂದನೂ ಕೂಡ ಮನೆಯಲ್ಲಿ ನೆಗೆಟಿವಿಟಿ ಇರುತ್ತೆ. ಮತ್ತು ಮನೆ ಹಿರಿಯರು ಅಂತಂದು ಏನಿರ್ತಾರೆ ಅವರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ. ಸೊ ಆರೋಗ್ಯದಲ್ಲಿ ಸಮಸ್ಯೆ ಬಂತಂದರೆ ಮನೇಲಿರುವಂಥ ಅಮೌಂಟು ಹೋಗೇ ಹೋಗುತ್ತಲ್ವ. ಸೊ ಅದನ್ನು ನೋಡ್ಕೊಳ್ಳಿ, ಆಯಿತಾ? ಅದನ್ನೆಲ್ಲ ಕ್ಲೀನಾಗಿ ಇಟ್ಕೊಳ್ಳಿ. ಮತ್ತು ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆ ಟೈಮಲ್ಲಿ ಮನೇನ ಕ್ಲೀನ್ ಮಾಡೋದಕ್ಕೆ ಹೋಗ್ಬೇಡಿ. ಧೂಳ ಹೊಡೆದೆ ಕಸ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ ಅದೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಆಮೇಲೆ ಸಂಜೆ ಟೈಮಲ್ಲಿ ನೀವು ಕಸ ಗುಡಿಸಿದಾದ್ಮೇಲೆ ಆ ಕಸನ ಹೊರಗಡೆ ಚೆಲ್ಲೋದಕ್ಕೆ ಹೋಗಬೇಡಿ. ಸೊ ಇಷ್ಟು ನನಗೆ ಗೊತ್ತಿರೋಂಥ ಟಿಪ್ಸು ನಿಮ್ಗೆ ಯೂಸ್ ಆಗಿದೆ ಅಂತ ಅನ್ಕೋತೀನಿ. ಅಕಸ್ಮಾತ್ ಈ ಟಿಪ್ಪಲ್ಲಿ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಓಕೆ, ಗೊತ್ತಿಲ್ಲದೆ ಇದ್ರೆ ಅವ್ರಿಗೆ ಯೂಸ್ ಆಗಲಿ ಅಂತ ಹೇಳಿ ಕೇಳ್ಕೊತೀನಿ, ಓಕೆನಾ? ಬನ್ನಿ, ವ್ಲಾಗ್ ಕಂಟಿನ್ಯೂ ಆಗುತ್ತೆ.
ಪುಷ್ಪ ಹ್ಞೂ ಬಾ.
ನಾನು ದಮ್ಮಿದ್ರೆ ಕೇಳಿ ಸಗವತ್ತಾರು.
ತೆಗ್ದಿಡು. ತೆಗ್ದಿಡದ್ನ.
ಏನು?
ದಮ್ಮಿದ್ರ ಕೇಳುವಾರ ಶೇಖಾವತ್ತು.
ದಮ್ಮಿದ್ರೆ ಕೇಳಿ ಶೇಖವತ್ತು.
ಹಾಂ.
ದಮ್ಮಿದ್ರೆ ಕೇಳಿ ಶೇಖವತ್ತು. ದಮ್ಮಿದ್ರೆ ಕೇಳಿ
ಕೊಡ್ಲಿನ ಹಿಡ್ಕೊಂಡು ಕಾಡಿಗೆ ಹೋಗ್ತೀನಿ.
ಕೊಡ್ಲಿನ ಹಿಡ್ಕೊಂಡು.
ಅಮ್ಮ ಏನು ಹೇಳಕತ್ತಾನ ನೋಡು ಅವ್ನು. ಅಮ್ಮ ಸುಡ್ತೀನಿ ತಮ್ರಮ್ಮ ಒಂದು.
ಬೇಡ, ನಾಳೆ ಕುಚ್ಚು ಬರಕತ್ತಿ.
ಒಂದು ನಾನು ಸುಡ್ತೀನಿ, ನಾನು ಸುಡ್ತೀನಿ.
ಪುಷ್ಪ ರೋಡ್.
ಏಯ್ ಸರ್ಕಾರಿ ಪುಷ್ಪರಾಜ.
ಕೊಟ್ಲಿನ ಹಿಡ್ಕೊಂಡು ಕೂಲಿಗೆ ಹೋಗ್ತೀನ. ಪುಷ್ಪ.
ಬರ್ಕ ನಡ್ರಪ್ಪ.
ಕೊಲ್ಲಿಗೆ ಕಟ್ಟಿದ್ದೀನಿ ಶೇಖವತ್ ಸಾರು.
ಪುಷ್ಪ ಫ್ಲವರ್ ಅಲ್ಲ, ಪುಷ್ಪ ಫೈರ್ ಅಲ್ಲ,
ಪುಷ್ಪ. ಪುಷ್ಪ ಫ್ಲೇಯರ್.
ಸರಿ
Wild fire. Pushpa national ಅಲ್ಲ,
ಬರ್ಕ
Wild flower.
International.
ಹೋಗ್ರ.
Wild flower.
ಇಬ್ರು ಬರ್ಕಂತೀಯ ಬರ್ಕಂತೀಯ ತೆಗ್ದಿಡ್ತೀಯ?
ಅಲ್ಲಿ ವಿಡಿಯೋ ರೇಖಾ ಮ್ಯಾಮ್ ನೋಡ್ತಾ ತಗ, ನೀವು ಏನೇನು ಮಾಡ್ತೀರಾ ವಿಡಿಯೋ ಮಾಡ್ಬೇಕಾದ್ರೆ, ಅಡ್ಡಡ್ಡ ಬಂದು ಎಷ್ಟು ಚೆನ್ನಾಗಿ ಮಾಡ್ತೀರಾ ಎಲ್ಲ ನೋಡ್ತಾರೆ ರೇಖಾ ಮ್ಯಾಮ್. ಅವಾಗ ಐತಿ ಉಷಾ ಆಂಟಿ ಹೇಳ್ತತಿ ರೇಖಾ ಮ್ಯಾಮಿಗೆ, ಅಯ್ಯೋ ಏನು ಮಾಡ್ತಾರ್ರಿ ಇವರು, ಬರೇ ದಾಂಡ್ಲಿ ಮಾಡ್ತಾರೆ, ಅವ್ರಮ್ಮಂಗೆ ವಿಡಿಯೋನೇ ಮಾಡಕ್ ಬಿಡಲ್ಲ ಅಂತ ಹೇಳ್ತಾರೆ. ಮಾಡ್ಬಾ, ನನಗೆ
ಡಿಲೀಟ್ ಮಾಡ್ತೀನಿ.
ನಾನು ಡಿಲೀಟ್ ಮಾಡ್ತೀನಿ, ನಿಂಗೆ ಡಿಲೀಟ್ ಮಾಡಕ್ ಬರ್ಬೇಕಿಲ್ಲ,
ನಂಗೆ ಡಿಲೀಟ್ ಮಾಡೋದು ಪಪ್ಪನ್ಗೆ ಮಾಡ್ತೀನಿ ನಾನು.
ನಾನು ಡಿಲೀಟ್ ಮಾಡಕ್ ಬಿಡಲ್ಲ,
ಅವಾಗ ಪಪ್ಪಂಗೆ ಹೇಳಿ ಕೊಂಡ್ರಲ್ಲ.
ನಾ ಫೋನ್ ಬಚ್ಚಿಡ್ತೀನಲ್ಲಿ.
ಪಪ್ಪ ಉಳ್ಕೊಂಡು ಫೋನ್ ಹತ್ತಲ್ಲ ನೀನು.
ನೀನ್ ಚಟ್ನಿ ಮಾಡ್ತೀಯಮ್ಮ?
ಅವಾಗ ಮಗ ಪದಲ್ಲ, ಅವಾಗ ಡಿಲೀಟ್ ಆಡಿದ್ದೀನಿ.
ಸ್ವಲ್ಪ
ಅನ್ನ ಐತಿ.
ರುಬ್ಬಕ್ ಸ್ವಲ್ಪ ಹಾಕ್ಯಂತೀಯ?
ಹ್ಞೂ ಅನ್ನ ಇಕ್ತೀನಿ ನೋಡಿ.
ಅಲ್ಲ ಮಾಡ್ತೀನಲ್ಲ.
ಫೋನೇ ಬರಲ್ಲ. ಕೇಳಿ ಬರಶ್.
ಶೇಖ ಬತ್ತ ನಮ್ಮಿಂದ ಪುಷ್ಪ ಬಂತು. ಅಮ್ಮಿ.
ಮುದ್ದೆ ಉಣ್ತೀರಲ್ಲಪ್ಪ?
ಅಮ್ಮ ಉಣ್ತಾರಮ್ಮ, ಉಣಿಸ್ತೀನಿ ಉಣಿಸ್ತೀನಿ ಮಾ.
ಚೆನ್ನಾಗ್ ಮಾಡ್ತೀನಪ್ಪ ನಿಮ್ಮ ಅಮ್ಮನ್ಕಿನ. ನಿಮ್ಮ ಅಮ್ಮನ್ಕಿನ ಚೆನ್ನಾಗ್ ಮಾಡ್ತೀನಿ ನಾನು ಆತಾ, ಚೆನ್ನಾಗಿ ಬೇಯಿಸಿ.
ಬ್ರಹ್ಮ ನಾನು ಚೆನ್ನಾಗಿ ಮಾಡ್ತೀನ, ಅಜ್ಜಿ ಚೆನ್ನಾಗಿ ಮಾಡ್ತೈತೆ ಮನೆ ಮುದ್ದೆ.
ಅಜ್ಜಿ.
ಇಬ್ರು ಜಗಳ ಜಗಳ ಬೇಡಿ, ಸುಮ್ಮನೆ ಇಬ್ರು ಮಾಡ್ತೀರಿ.
ಜಗ್ಮ ಆಡ್ಬೇಡ,
ಇಬ್ರು ಚೆನ್ನಾಗಿ ಮಾಡ್ತೀರಿ, ಸುಮ್ಮನೆ.
ಇಬ್ರು ಸ್ನಾನ ಮಾಡ್ತೀವ?
ಸ್ಕೂಲಿಗೆ ನಡ್ಕೊಂಡು ಹೋಗಿ ಕೊಡ್ಲಿ ಇಟ್ಕೊಂಡು. ಅವಾಗ ಹೇಳಿದ್ದಲ್ಲ ಅದು ಮಿಸ್ಟೇಕು.
ಹ್ಞೂ.
ಸ್ಕೂಲಿಗೆ ಹೋಗ್ತೀನಿ ನಾನು ಕೊಡ್ಲಿ ಇಟ್ಕೊಂಡು.
ಏ, ಆನ್ ಮಾಡ್ಬೇಡ, ಆಫ್ ಮಾಡು. ಆಮೇಲೆ ಮಾಡಕತ್ತೆ.
Begging to stop over whenever you up above the star, like a diamond in the sky.
Off ಮಾಡು ಚಿನ್ನು.
ಸರಿ, ನೋಡ್ತಾ ನೋಡ್ತಾ ಆಗೋಬೇಕೆ ಸ್ವಾಮಿ ಬಿರುಕೆ, ನೋಡ್ತಾ ನಿನ್ನ ಆಗೋಬೇಕೆ ಸ್ವಾಮಿ ಬಿರುಕೆ, ಪಕ್ಕದಲ್ಲಿದ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಗಣೆ ಶಿರನ ಪಸಂದಗಣೆ, ಜುಮ್ಮಿ ಜುಮ್ಮಿ ಹೊರನುವ, ಒಂದು ಒಂದು ಉರುವ, ಊರು ಊರು ಊರುವ, ನಗಲು ಹೊಡುವ.
ಸಂಜೆ ಕೆಳಗೆ ಅದಾಗ್ತಿ, ಆ ಕಡೆ ಕುತ್ಕೊಂಡ್ ಬರ್ತಾ ಆ ಕಡೆಗೆ ಹೋಗಿ ನಡಿ ಗೋಡೆ ಕಡೆ.
ಅಮ್ಮಿ ಇವಾಗ ಮೆಕ್ಕೆಜೋಳ ಬೀಸ್ತಿದೆ.
ನೋಡು, ಅಲ್ಲಿ ಡ್ಯಾನ್ಸ್ ಮಾಡೋದು ನೋಡು ಹಚ್ಕೊಂಡು.
ಹೆಂಗಾನ ಮಾಡ್ಲಿ ಬಿಡು.
ಒಂದು ಪುಷ್ಪ ಊರಲ್ಲಿ
ಹಾಂ.
ಇವಾಗ
ಆ ಟಮಟೆ ಹಣ್ಣು ಒಣಮೆಣ್ಸಿನ್ಕಾಯಿ ಕೊಡು. ಇದು ಹುಡ್ಗಲ್ ಕೊಡು.
ಬ್ರಹ್ಮಿ ತುಂಬ ನಡೆಯಕ್ ಬರ್ತತ ಹಿಂಗ್ ಹಿಡ್ಕೊಂಡಿರವ.
ಇವಾಗ ನೋಡಿ, ತಿಕ್ಕು ತಿಕ್ಕು ತಳಿ ತಳಿ ಇಬ್ರು ಸೇರ್ಕೊಂಡಮ್ಮ ತಿಕ್ಕು ತಿಕ್ಕು ತಳಿ ತಳಿ.
ಬರ್ತಾ ಹೋಗಜ್ಜೋ.
ಬ್ರಹ್ಮ ತಗ, ಇದು ಟೊಮೆಟೊ ಕೊಡು ನನಗೆ.
ಇವಾಗ ಅಮ್ಮ ಬೆಳ್ಳುಳ್ಳಿ ಅಲ್ಲಿ, ಇವಾಗ ಅಜ್ಜಿ ಬೆಳ್ಳುಳ್ಳಿ ಸುಲ ಕುಂತತಿ,
ಒಣಮೆಣ್ಸಿನ್ಕಾಯಿ
ಇಡಿ, ನಾನು ಹೋಗ್ತೀನಿ.
ಇಲ್ಲಿ ಅಜ್ಜಿ ಟೊಮೆಟೊ ಹಣ್ಣು ಕೆಲ ಕುಂತತಿ, ಟೊಮೆಟೊ ಹಣ್ಣು ಅವ್ನಿಗೆ ಕೊಟ್ಟು ಕಳ್ಸಿದೆ. ಹಿಂಗಂದ್ರೆ ಏನು? ತಿನ್ ತಿನ್ ತಿನ್.
ನಾನು ಇಲ್ಲಿ ಕುತ್ಕೊಂಡು
ಅದಕ್ಕೆ ನೋಡಿ ವೀರ ಇಕ್ಕಿದ್ರೆ ನೋಡಿ, ವೀರ ಕಿಕ್ಕಿದ್ರೆ
ಅಡ್ಡ ಬಂದು ಬ್ರಹ್ಮಕ್ಕ.
ಬ್ರಹ್ಮ, ಅಡ್ಡ ಬರ್ಬೇಡ, ನಡ್ಕ ಆ ಕಡೆ.
ಅಲ್ಲ, ಏನ್ ಗೊತ್ತಾ?
ಬ್ರಹ್ಮ, ಈಗ ರೇಖಾ ಮ್ಯಾಮ್ ತೋರಿಸ್ತೀನಿ ನಾನು ನೀನ್ ಮಾಡೋದು.
ಆಮೇಲೆ ಮಾಡುವಂತೆ, ನೀನು ಒಬ್ಬಕ್ಕೆ ಮಾಡುವಂತ ಆಮೇಲೆ.
ಏನಂತ
ಆಮೇಲೆ ಸಾಂಗ್ ಹಚ್ಕೊಡ್ತೀನಿ ಮಾಡುವಂತ ಈಗ. ಅಮ್ಮ ಪಪ್ಪನ ರಾತ್ರಿ ಪಪ್ಪನ ಮೊಬೈಲ್ ಇಸ್ಕೊಂತೀನಿ, ಐಪೋಡ್ ತಗೊಂಡು ಸಾಂಗ್ ಸೆಟ್ ಮಾಡಿ ಹಾಕ್ತೀನಿ ಹಾಡ್ಲು.
ಏನ್ ಗೊತ್ತಾ? ಅಜ್ಜಿ ಬೆಳ್ಳುಳ್ಳಿ ಅಜ್ಜಿ ಬೆಳ್ಳುಳ್ಳಿ. ಇವಾಗ
ಅಮ್ಮನ ವಿಡಿಯೋ, ಅಮ್ಮನ ಫೋನ್ ಮತ್ತೆ ಪಪ್ಪನ ಫೋನ್ ತಗೊಂಡು ಮಾಡೋದು ಆತ ಬ್ರಹ್ಮ.
ಹುಡುಗಲು ಒಣಮೆಣ್ಸಿನ್ಕಾಯಿ
ಇವಾಗ ಅಜ್ಜಿ ಟೊಮೆಟೊ ಹಣ್ಣು ಬೆಳ್ಳುಳ್ಳಿ
ಬೇಡ, ಇದು ಕೊತ್ತಂಬರಿ ಕೊಡ್ಬಾರ್ದು.
ಇವಾಗ ಕೊತ್ತಂಬರಿ ಕೊಡ.
ಆಯ್ತಾ? ಇವಾಗ ಕೊತ್ತಂಬರಿ ಇದು ಮಾಡ್ತಿದ್ದಾರೆ ಅಂತ ಹೇಳು.
ಇವಾಗ ಕೊತ್ತಂಬರಿ ಕುಂತಿದ್ದಾರೆ.
ಬಾ, ವಾಯ್ಸ್ ಓವರ್ ಕೊಡಕತ್ತ ಬ್ರಹ್ಮನ.
ಅಯ್ಯೋ, ನನಗೂ ಮಾಡಕ್ ಬರ್ತೈತೆ ವಾಯ್ಸ್ ಅವರ್.
ಅವಳೇ ಕೊಡೋದು ವಾಯ್ಸ್ ಅವರು. ಹ್ಞೂ, ನಾವು ನಿನಗೆ ಮಾಡಕ್ ಬರುತ್ತೆ, ಯಾರು ಇಲ್ಲ ಅಂದ್ರು.
ಏ ನೆಟ್ಟಗ ರಿವಿಷನ್ ಕಲಿ ನಡೆಯಲ್ಲ.
ಅಲ್ಲ ಅಲ್ಲಮ್ಮ,
ವಾಯ್ಸ್ ಓವರ್ ಕೊಡೋದು ಹತ್ರ
ಹುಡುಗಲು ಒಣಮೆಣ್ಸಿನ್ಕಾಯಿ ಐತಲ್ಲ ಕೊಡು.
ಅಲ್ಲ ಅಲ್ಲಮ್ಮ, ಅಲ್ಲ
ಬರಂಗಿಲ್ಲ ನೀನು, ಅಲ್ಲಿ ಕುತ್ಕೊಂಡು ಹೇಳು. ದೇವ್ರ ಹತ್ರ ಹೋಗ್ತೀಯ ಅಲ್ಲಿ,
ಇಲ್ಲ ಇಲ್ಲ.
ಆ ಕಡೆಗೆ ಬಾ.
ಹಾಕ್ಲಮ್ಮ?
ಬರ್ಕಳ.
ಹೋಗ್ ಬರ್ಕ ಹೋಗಜ್ಜ.
ಸರಿ ಹತ್ರ ಇಲ್ಲಿ ಕುತ್ಕೊಂಡ್ಬರ್ತಾರೆ ಹೇಳಲ್ಲೇ.
ಇವಾಗ ನಮ್ಮಣ್ಣ ಹೋಮ್ವರ್ಕ್ ಮಾಡ್ತಿದ್ದಾನೆ. ಇವಾಗ ಅಮ್ಮ ನನ್ನ ಮಕ್ಕಳು ಮಾಡ್ತಿದ್ದೀನಿ ಅಲ್ಲ, ಅಜ್ಜಿ ಕೊತ್ತಂಬರಿ ಸೊಪ್ಪು ಬೀಸಕೊಂಡತೆ.
ಈಗ ಬ್ರಹ್ಮ ಲಗಟ ಹೊಡಿತಾ ಇದ್ದಾಳೆ.
ಅಮ್ಮ, ನೀನು ನಿಂಬೆಹಣ್ಣು ಕಟ್ ಮಾಡಿ ಉಪ್ಪಿನಕಾಯಿ ಹಾಕಕ್ಕಾರೆ ಹಿಂಗೆ ಹೇಳಿದ್ದು ಬಿಡ ತಗೊಳ್ಳಿ. ಈಗ ನಿಂಬೆಹಣ್ಣು ಕಟ್ ಮಾಡ್ತಿದ್ದಾರೆ.
ವಾಯ್ಸ್ ಓವರ್ ಬೇಡ ನೀನು.
Shape of
ಇದೇ ಇದೀನಲ್ಲ ವಾಯ್ಸ್ ಓವರ್.
ARTHR.
ಇವಾಗ ನಮ್ಮಣ್ಣ ಹೋಮ್ವರ್ಕ್ ಮಾಡ್ತಿದ್ದಾನೆ. ಇವಾಗ ಅಜ್ಜಿ ಕೈ ತಕೊಂಡಿದೆ. ಇವಾಗ ಅಜ್ಜಿ ಕೊಲ್ಗಟ್ ಆಗ್ತಿದೆ. ಅದನ್ನ ತೆಗೆಸುತ್ತಾನೆ.
ತಗೊಳಮ್ಮ.
ಅಯ್ಯೋ ಬಿಡವ, ನನಗೆ ಹೊಟ್ಟೆ ನೋಯ್ತತೆ.
ಯಾಕ?
ಆಗ ಇವಾಗ ನೋಡಿ, ಟೊಮೆಟೊ ಹಣ್ಣು
ಅಮ್ಮ
ಕೊಯ್ತಿದ್ದಾರೆ.
ಅಮ್ಮ, ಟೊಮೆಟೊ ಹಣ್ಣು ಕೊಯ್ತಿದ್ದಾರೆ.
ಇವಾಗ ಟೊಮೆಟೊ ಹಣ್ಣು ಕೊಯ್ತಿದ್ದಾರೆ. ಇವಾಗ ಬೆಳ್ಳುಳ್ಳಿ ಅಮ್ಮ ಕೊಳ್ತಾರೆ. ಆಮೇಲೆ ಅಮ್ಮ ಏನ್ ಮಾಡ್ತಾರೆ ಅಂತ ನಾನು ತೋರಿಸ್ತೀನಿ. ಇವಾಗ ಈ ವಾಯ್ಸ್ ಓವರ್ ಕೊಡ್ತೀನಿ. ನಾಳೆ ನಾನು ಸ್ಕೂಲಿಗೆ ಹೋಗಿದ್ದಿದ್ದಾರೆ. ಆಮೇಲೆ ಟ್ಯೂಷನ್ಗೆ ಹೋಗೋದೇ ಇಲ್ಲ ನಾನು.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಇರುತ್ತೆ. ನಾನು ವಿಡಿಯೋ ಮಾಡ್ತಾಯಿದ್ದೀನಂದರೆ, ನನ್ನ ಮಕ್ಕಳಿದ್ದಾರಂದರೆ ಮುಗ್ದೇ ಹೋಯಿತು, ನಾನು ಮಾತಾಡೋದೇ ಬೇಡ, ಅವ್ರದ್ದೇ ಗಲಾಟೆ ಇರುತ್ತೆ. ಹಾಗಾಗಿ ನಾನು ಡೈರೆಕ್ಟಾಗಿ ವಾಯ್ಸ್ ಓವರ್ ಕೊಡೋದಕ್ಕೆ ಫುಲ್ ಹೆದ್ರ್ಕೋತೀನಿ. ತುಂಬ ಗಲಾಟೆ ಮಾಡ್ತಾ ಇರ್ತಾರೆ. ಅವ್ರನ್ನ ಹಿಡ್ಕೊಂಡು ವಿಡಿಯೋ ಮಾಡಿಕೊಂಡು ಎಡಿಟಿಂಗ್ <laughs> ಮಾಡ್ಕೊಳೋದು ಅಂದರೆ, ಅದರಲ್ಲಿ ವಿಡಿಯೋ ಶೂಟ್ ಮಾಡ್ಕೊಳೋದಂದರೆ ದೊಡ್ಡ ತಲೆನೋವು. ಹಾಗಾಗಿ ನಾನು ವೀಡಿಯೋನ ರೆಗ್ಯುಲರಾಗಿ ಆಗ್ತಾಯಿಲ್ಲ. ಆದರೆ ಈ ವಿಡಿಯೋ ನಿಮಗೆ ಒಂದು ರೀತಿ ಫನ್ ಆಗಿದೆ ಅಂತ ಅನ್ಕೋತೀನಿ. ಯಾಕಂದರೆ ನನ್ನ ಮಗಳು ಮಾಡುವಂಥ ತಲೆ ಹರಟೆ ಕೆಲಸ, ನನ್ನ ಮಗಳು ಮಾತಾಡೋದು ತುಂಬ ಜನರಿಗೆ ಇಷ್ಟ. ಹಾಗಾಗಿ ನಾನು ಏನು ಮಾಡಿದೆ ಅಂದರೆ ವಾಯ್ಸ್ ಓವರ್ನ ಡೈರೆಕ್ಟಾಗಿ ಕೊಟ್ಟಿದ್ದೀನಿ. ನಿಮಗೆಲ್ಲೂ ಕೂಡ ಬೋರ್ ಆಗಿಲ್ಲ ಅಂತ ಅನ್ಕೋತೀನಿ. ಅಕಸ್ಮಾತ್ ಏನಾದರೂ ಬೋರ್ ಆಗಿದ್ದರೆ ಸಾರಿ ಆಯಿತಾ. ಅವಳು ವಾಯ್ಸ್ ಓವರು ಎಷ್ಟು ಚೆನ್ನಾಗಿ ಕೊಡ್ತಿದ್ದಾಳೆ, ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದಾಳೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಿತ್ತು, ಹಾಗಾಗಿ ಶೇರ್ ಮಾಡಿಕೊಂಡೆ. ಇಲ್ಲಂತೂ ಅವಳು ಫುಲ್ ಡ್ಯಾನ್ಸ್ ಮಾಡಿಕೊಂಡು ಫುಲ್ಲು ಆ್ಯಕ್ಟಿವ್ ಆಗಿರ್ತಾಳೆ ಮನೇಲಂತೂ ಅವಳು. ಇಲ್ಲಿ ಅಮ್ಮ ಚಟ್ನಿ ಮಾಡ್ತಾಯಿದ್ದಾರೆ, ಒಣಮೆಣ್ಸಿನ್ಕಾಯಿ ಚಟ್ನಿನ. ಇದು ಒಂದು ರೀತಿ, ಇನ್ನೂ ಒಂದು ರೀತಿ ಒಂದು 2-3 ರೀತಿ ಮಾಡ್ತಾರೆ ಒಣಮೆಣ್ಸಿನ್ಕಾಯಿ ಚಟ್ನಿನ. ಅದರಲ್ಲಿ ಇದು ಒಂದು. ಇವಾಗ ಫಸ್ಟ್ ಏನಂದರೆ ಟೊಮೆಟೊನ ಕಟ್ ಮಾಡಿಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಅದನ್ನು ಹಂಚ್ ಮೇಲೆ ಹುರ್ಕೋತಾ ಇದ್ದಾರೆ. ಚೆನ್ನಾಗಿ ಹುರ್ಕೋಬೇಕು, ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗಬೇಕು ಟೊಮೆಟೊ ಹಣ್ಣಿಂದು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಹುರ್ಕೋಬೇಕು. ಅದಾದಮೇಲೆ ಒಣಮೆಣ್ಸಿನ್ಕಾಯಿ ಇರುತ್ತಲ್ವ, ಅದನ್ನೆಲ್ಲ ಹಾಕ್ಬಿಟ್ಟು ಹುರ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ನಮಗೇನಾದರೂ ಜ್ವರ ಬಂದು ಅಥವಾ ಊಟ ಮಾಡೋದಕ್ಕೆ ಆಗ್ತಾ ಇರಲ್ಲ, ಒಂದೇ ರೀತಿ ಸಾಂಬಾರು ಊಟ ಮಾಡಿ ಮಾಡಿ ಬೇಜಾರಾಗಿದೆ ಅಂತ ಅನ್ನೋ ಟೈಮಲ್ಲಿ ಈ ರೀತಿ ಮಾಡ್ಕೊಂಡು ಊಟ ಮಾಡಿ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಹುಷಾರಿಲ್ದಿರೋ ಟೈಮಲ್ಲಂತೂ ಇದು ಮಾಡಿಕೊಟ್ಬಿಟ್ರೆ ಅವ್ರಿಗೆ ಅದೊಂದು ರೀತಿ ಸ್ವರ್ಗ ಅನ್ಬೋದು. ಯಾವ ಒಂದು ಊಟಕ್ಕೆ ಕಂಪೇರ್ ಮಾಡಿದ್ರೂ ಇದು ಬೆಸ್ಟ್ ಅಂತ ಅನಿಸುತ್ತೆ. ಅಷ್ಟು ರುಚಿಯಾಗಿರುತ್ತೆ, ನಾಲ್ಗೆಗೆ ತಂಪು ಕೊಡುತ್ತೆ, ತುಂಬ ಟೇಸ್ಟಿ ಇರುತ್ತೆ. ಖಾರ, ಹುಳಿ, ಉಪ್ಪು ಪ್ರತಿಯೊಂದು ಕೂಡ ಇದರಲ್ಲಿರುತ್ತೆ. ಮತ್ತು ಇದರಲ್ಲಿ ಕೆಲವೊಬ್ಬರು ಹುಣಸೆಹಣ್ಣು ಹಾಕಿ ಮಾಡ್ತಾರೆ. ಹುಣಸೆಹಣ್ಣಲ್ಲಿ ಹಾಕಿ ಮಾಡಿದರೆ ನಾವು ಒಂದು 3-4 ದಿನ, ಒಂದು ವಾರದವರೆಗೂ ಕೂಡ ಇಟ್ಕೊಂಡು ತಿನ್ಬೋದು. ಟೊಮೆಟೊ ಹಣ್ಣು ಹಾಕಿ ಮಾಡೋದು ಒಂದು ದಿನ ಇಟ್ಕೊಂಡು ತಿನ್ಬೋದು. ಇದೊಂದು ರೀತಿ ಟೇಸ್ಟ್ ಕೊಡುತ್ತೆ. ಹುಣಸೆಹಣ್ಣು ಹಾಕಿ ಮಾಡುವಂಥ ಚಟ್ನಿನೂ ಕೂಡ ಅದೊಂದು ರೀತಿ ಟೇಸ್ಟ್ ಕೊಡುತ್ತೆ. ಮೇನ್ ಏನಂದರೆ ಟೊಮೆಟೊ ಹಣ್ಣು, ಒಣಮೆಣ್ಸಿನ್ಕಾಯನ್ನ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಆಯಿತಾ? ಅದನ್ನು ಫ್ರೈ ಮಾಡ್ಕೊಂಡಾಗ್ಲೇ ನಮಗೆ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಇದನ್ನು ರೊಟ್ಟಿ ಜೊತೆ, ಚಪಾತಿ ಜೊತೆ, ಇಡ್ಲಿ, ದೋಸೆ, ರೈಸು, ಮುದ್ದೆ ಯಾವುದ್ರ ಜೊತೆ ಬೇಕಾದರೂ ನಾವು ಕಾಂಬಿನೇಷನ್ ಮಾಡಿಕೊಂಡು ಊಟ ಮಾಡ್ಬೋದು. ಈಗ ಟೊಮೆಟೊ ಹಣ್ಣನ್ನು ಹುರಿದಿರೋಂಥದ್ದನ್ನು ತೆಗೆದಿಟ್ಕೊಂಡು ಒಣಮೆಣ್ಸಿನ್ಕಾಯಿನ ಹಾಕ್ಕೋತಾ ಇದ್ದಾರೆ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಅಕಸ್ಮಾತ್ ಒಣಮೆಣ್ಸಿನ್ಕಾಯಿ ಖಾರ ಕಡಿಮೆ ಇದೆ ಅಂದರೆ ಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೋಬೋದು. ಮತ್ತು ಖಾರ ನೀವು ಜಾಸ್ತಿ ತಿಂತೀರೋ ಅಥವಾ ಇಲ್ಲವೋ ಅನ್ನೋದನ್ನು ನೋಡಿಕೊಂಡು ಒಣಮೆಣ್ಸಿನ್ಕಾಯನ್ನ ಯೂಸ್ ಮಾಡಿ. ನಾವು ಸ್ವಲ್ಪ ಮನೇಲಿ ಮೀಡಿಯಮ್ ಆಗಿ ಖಾರ ಊಟ ಮಾಡ್ತೀವಿ. ಅಮ್ಮ ಸ್ವಲ್ಪ ಖಾರ ಜಾಸ್ತಿ ತಿಂತಾರೆ, ಹಾಗಾಗಿ ಸ್ವಲ್ಪ ಖಾರ ಜಾಸ್ತಿ ಮಾಡ್ಕೋತಾ ಇದ್ದಾರೆ. ಒಂದೊಂದು ಸಲ ನಾನು ಹೆಂಗೆ ಮಾಡ್ತೀನಿ ಅಂದರೆ, ಇವಾಗ ರೈಸು ಸಾಂಬಾರು ಹಾಕ್ಕೊಂಡಿರ್ತೀವಲ್ವ ಊಟ ಮಾಡೋದಕ್ಕೆ, ಅದರೊಳಗಡೆನೆ ಸ್ವಲ್ಪ ಚಟ್ನಿ ಹಾಕ್ಕೊಂಡು ಕಲಿಸ್ಕೊಂಡು ಊಟ ಮಾಡ್ತೀನಿ, ಅದು ಕೂಡ ಚೆನ್ನಾಗಿರುತ್ತೆ. ಇವಾಗ ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಫಸ್ಟು ಅದನ್ನು ಒಂದು ಬಾಣಲೆಯಲ್ಲಿ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಜಜ್ಕೋತಾರೆ. ಒರಳು ಕಲ್ಲಿರುತ್ತಲ್ವ, ಅದರಲ್ಲಿ ಬೇಕಾದರೂ ನಾವು ಹಾಕ್ಕೊಂಡು ಮಾಡ್ಕೋಬೋದು ಜಜ್ಕೊಂಡು. ಅದಿಲ್ಲ ಅಂದರೆ ಈ ಥರ ನಮ್ಮ ಮನೇಲಂತೂ ಬಾಣಲೆ ಇರುತ್ತೆ, ಮತ್ತು ಸ್ಮ್ಯಾಶ್ ಮಾಡೋ ಅಂಥದ್ದು ಇರುತ್ತೆ. ಇದು ನಾವು ಮಸಿಗುಂಡು ಅಂತ ಕರಿತೀವಿ ಇದಕ್ಕೆ. ನಿಮ್ಮ ಕಡೆ ಏನು ಹೇಳ್ತಾರೆ ಇದಕ್ಕೆ ಅಂತ ಕಾಮೆಂಟ್ ಮಾಡಿ. ಯಾಕಂದರೆ ಒಂದೊಂದು ಕಡೆ ಒಂದೊಂದು ರೀತಿ ಹೇಳ್ತಾರೆ. ನಮ್ಮ ಕಡೆ ಮಸಿಗುಂಡು ಅಂತೀವಿ ಇದನ್ನ. ಅಂದರೆ ಬೇಳೆ ಮಸಿಯೋದಕ್ಕೆ ಯೂಸ್ ಮಾಡೋದಕ್ಕೆ ಮಸಿಗುಂಡು ಅಂತ ಕರೀತಾರೆ. ಇದಕ್ಕೆ ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ತಾ ಇದ್ದಾರೆ. ನಾವು ನೀರು ಹಾಕದೆ ಮಾಡಿದರೆ ಒಂದು 3-4 ದಿನದವರೆಗೂ ಇಟ್ಕೊಂಡು ತಿನ್ಬೋದು. ನೀರು ಹಾಕಿ ಮಾಡಿದರೆ ಒಂದೇ ದಿನ ಅಷ್ಟೇ ಚೆನ್ನಾಗಿರುತ್ತೆ. ಆದರೂ ಕೂಡ ಇವಾಗ ಅದು ತರಿ ತರಿಯಾಗಿದ್ದರೂ ಕೂಡ ಚೆನ್ನಾಗೇ ಇರುತ್ತೆ. ಮತ್ತು ನೀವು ಫುಲ್ಲು ಸಾಫ್ಟಾಗಿ ಒಂದು ರೀತಿ ಇಡ್ಲಿ ಚಟ್ನಿ ತಿನ್ಬೇಕಾದ್ರೆ ಬರುತ್ತಲ್ವ ಚಟ್ನಿ, ಆ ಥರ ಬೇಕು ಅಂದರೆ ನೀವು ಮಿಕ್ಸಿಲಿ ಹಾಕ್ಕೋಬೋದು. ಆದರೆ ಅದು ಅಷ್ಟೊಂದು ಟೇಸ್ಟ್ ಅನಿಸಲ್ಲ. ಈ ಥರನೇ ನೀವು ತರಿ ತರಿಯಾಗಿದ್ದರೂ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಬೆಳ್ಳುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಸ್ಮ್ಯಾಶ್ ಮಾಡ್ಕೋಬೇಕು ಒಣಮೆಣ್ಸಿನ್ಕಾಯನ್ನ ನಾವು ಇದು ಮಾಡ್ಕೋಬೇಕಾದ್ರೆ. ಇಲ್ಲಾಂದರೆ ಇವಾಗ ಬೇಕಾದರೂ ಹಾಕ್ಕೋಬೋದು. ಮತ್ತು ಈಗ ಟೊಮೆಟೊ ಹಣ್ಣನ್ನು ಹಾಕ್ಕೊಂಡಿದ್ದಾರೆ. ಟೊಮೆಟೊ ಹಣ್ಣನ್ನು ಅಷ್ಟೇ ಚೆನ್ನಾಗಿ ಅದು ಎಣ್ಣೆಲಿ ಫ್ರೈ ಮಾಡ್ಕೊಂಡು ಹಾಕ್ಕೋಬೇಕು. ಆವಾಗ ನಮ್ಗೆ ಟೇಸ್ಟ್ ಚೆನ್ನಾಗಿ ಇದಾಗುತ್ತೆ. ಮತ್ತು ಇದಕ್ಕೊಂದು ಸ್ವಲ್ಪ ಬೆಳ್ಳುಳ್ಳಿ ಹೆಸಳು ನಾವು ಹುರ್ಕೊಂಡಿಲ್ಲ, ಹಸಿ ಬೆಳ್ಳುಳ್ಳಿ ಹೆಸಳನ್ನೇ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ರೆ ಒಣಮೆಣ್ಸಿನ್ಕಾಯಿ ಚಟ್ನಿ ರೆಡಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಈ ಥರ ಟ್ರೈ ಮಾಡಿ.
ಮತ್ತು ಇದಕ್ಕೆ ಸ್ವಲ್ಪ ಬೇಕಂದರೆ ಬೆಲ್ಲ ಹಾಕ್ಕೋಬೋದು, ಇಲ್ಲಾಂದರೆ ಸಕ್ಕರೆ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಹಾಗೆ ಇನ್ನೂ ಒಂದು ರೀತಿ ಚಟ್ನಿ ಇದೆ ಇದರಲ್ಲಿ ಮಾಡುವಂಥದ್ದು, ಒಣಮೆಣ್ಸಿನ್ಕಾಯಿ ಚಟ್ನಿ. ಅದನ್ನು ಬೇಕಾದ್ರೆ ನಾನು ನೆಕ್ಸ್ಟು ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಒಂದು ಸಲ ಈ ಥರ ಮಾಡಿ ನೋಡಿ ಆಯಿತಾ, ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ನೀವು ಮುದ್ದೆಲಿ ಊಟ ಮಾಡ್ತಾ ಇದ್ದೀರಂದರೆ ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿಂತಾರೆ, ಒಂದು ತಟ್ಟೆ ಅನ್ನ ಉಣ್ಣೋರು ಎರಡು ತಟ್ಟೆ ಅನ್ನ ಉಣ್ತಾರೆ. ಒಂದು ತುತ್ತು ಸ್ವಲ್ಪ ಜಾಸ್ತಿನೇ ಹೋಗುತ್ತೆ ಅಂತ ಅನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಮತ್ತು ಬಿಸಿ ಬಿಸಿ ಅನ್ನಕ್ಕೆ ಈ ಚಟ್ನಿ ಹಾಕ್ಕೊಂಡು ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ಯಾವ 5 ಸ್ಟಾರ್ ಹೋಟ್ಲು ಊಟಕ್ಕೂ ಕೂಡ ಅದು ಸಮ ಅಲ್ಲ ಅಂತ ಅನ್ಬೇಕು, ಆ ಥರ ಇರುತ್ತೆ ಟೇಸ್ಟು. ಏನೇ ಹೇಳಿ ಫ್ರೆಂಡ್ಸ್, ಹಳೆ ಕಾಲದ ಅಡುಗೆಗಳಿಗೆ ಇರುವಂಥ ಟೇಸ್ಟು ನಾವು ಈಗ ಮಾಡ್ತೀವಲ್ವ ಅದರಲ್ಲಿ ಅಷ್ಟೊಂದು ನಮ್ಗೆ ಅನಿಸಲ್ಲ. ಹಳೆ ಕಾಲದ್ದು ಒಂದು ಸ್ವಲ್ಪ ಚಟ್ನಿನೇ ಮಾಡಲಿ, ಎಷ್ಟು ರುಚಿಯಾಗಿರುತ್ತೆ, ಎಷ್ಟು ಅದ್ಭುತವಾಗಿರುತ್ತೆ. ಅದ್ರ ಮುಂದೆ ಯಾವುದು ನಮಗೆ ನೆನಪಿಗೆ ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಈ ಥರ ಟ್ರೈ ಮಾಡಿ. ಹಳೆ ಕಾಲದಲ್ಲಿ ಅಜ್ಜ ಅಜ್ಜಿ, ನಮ್ಮಪ್ಪ ಅಮ್ಮ, ನಿಮ್ಮಪ್ಪ ಅಮ್ಮ, ನಿಮ್ಮ ಅಜ್ಜ ಅಜ್ಜಿ ಎಲ್ಲರೂ ಕೂಡ ಇದನ್ನು ಟ್ರೈ ಮಾಡೇ ಮಾಡಿರ್ತಾರೆ. ಆದರೆ ಒಂದು ಎಲ್ಲ ಕಡೆ ಟ್ರೈ ಮಾಡಿರ್ತಾರೆ ಅಂತ ಅನ್ನೋದಕ್ಕಾಗಲ್ಲ. ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿ ಅಡುಗೆಗಳನ್ನ ಟ್ರೈ ಮಾಡ್ತಾರೆ. ಹಳೆ ಕಾಲದ್ದು ಯಾವುದೇ ಹಳೆ ಕಾಲದ ಫುಡ್ ಆಗಲಿ, ನೀವು ಅಜ್ಜ ಅಜ್ಜಿ ಹತ್ರ ಇಲ್ಲ ನಿಮ್ಮ ತಂದೆ ತಾಯಿ ಹತ್ರ ಕೇಳಿಬಿಟ್ಟು ಮತ್ತೆ ಮಾಡಿ, ಮತ್ತು ನಿಮ್ಮ ಮಕ್ಕಳಿದ್ರೆ ಅವ್ರಿಗೂ ಕೂಡ ತಿನ್ನಿಸಿ, ಅವರು ಕೂಡ ಅದಕ್ಕೆ ಅಡಿಕ್ಟ್ ಆಗ್ತಾರೆ, ಅವರು ಕೂಡ ಇಷ್ಟಪಟ್ಕೊಂಡು ತಿಂತಾರೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಆರೋಗ್ಯವಾಗಿ ಕೂಡ ಇರ್ತಾರೆ. ಹಾಗಾಗಿ ಮತ್ತು ಅವ್ರು ಮಾಡುವಂಥ ಅಡುಗೆಗಳಲ್ಲಿ ಎಣ್ಣೆ ಜಾಸ್ತಿ ಉಪಯೋಗಿಸಲ್ಲ, ಎಣ್ಣೆ ಕಡಿಮೆ ಉಪಯೋಗಿಸ್ತಾರೆ. ಮತ್ತು ಅವ್ರು ಮಾಡುವಂಥ ಪ್ರತಿಯೊಂದು ಅಡುಗೆಯಲ್ಲೂ ಕೂಡ ಅಷ್ಟೇ ಮಹತ್ವವಾದಂಥದ್ದಿರುತ್ತೆ ಮತ್ತು ಅಷ್ಟೇ ಆರೋಗ್ಯವಾಗಿಯೂ ಕೂಡ ಇರ್ಬೋದು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ನಮ್ಮ ಮನೇಲಂತೂ ಇವಾಗ ಕೆಂಪು ಚಟ್ನಿ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ರೈಸ್ ಹಾಕ್ಕೊಂಡು ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂತಾಯಿದ್ರೆ ಸೂಪರೋ ಸೂಪರು. ನಾನಂತೂ ಬಿಡಲ್ಲ, ಹೋಗ್ಬಿಟ್ಟು ಟ್ರೈ ಮಾಡ್ತೀನಿ. ನೀವು ಕೂಡ ಟ್ರೈ ಮಾಡಿ ಹೇಗಾಯಿತು ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ.